ಇರುವ ನನ್ನಣ್ಣನು ಬೆನ್ನಿಟ್ಟಿ ಅಲ್ಲಿಯೂ ಬಂದು ನನ್ನನ್ನು ಕೊಲ್ಲಲು ಮುಂದಾದನು. ಆಗ ಅಲ್ಲಿಂದ ತಪ್ಪಿಸಿಕೊಂಡು ಈ ಋಷಿಮುಖ ಪರ್ವತದಲ್ಲಿ ಸುರಕ್ಷಿತವಾಗಿ ನೆಲೆಸಿರುವನು ಪ್ರಭು. ಪ್ರಭು, ನನ್ನಣ್ಣನು ಮಾತ್ರ ಇಲ್ಲಿಗೆ ಬರಲಾರನು ಪ್ರಭು.
ಸುಗ್ರೀವರಾಜ, ಆತನು ಇಲ್ಲಿಗೆ ಬಾರದಿರಲು ಕಾರಣವೇನು?
ಪ್ರಭು, ಪ್ರಭು, ಏತಕ್ಕೆಂದರೆ ದುಂದುಬಿಯನ್ನು ಸಂಹರಿಸಿ ಆತನ ಕಳೆವರಗಳನ್ನು ಕಿತ್ತೆಸೆಯುವಾಗ ಇಲ್ಲಿ ವಾಸವಾಗಿದ್ದ ಮತಂಗ ಮಹರ್ಷಿಗಳ ಆಶ್ರಮಕ್ಕೆ ಬಿದ್ದವು. ಆಗ ಕೋಪಗೊಂಡ ಮತಂಗ ಮಹರ್ಷಿಗಳು, ಯಾರು ಈ ನನ್ನ ಆಶ್ರಮವನ್ನು ಅಪವಿತ್ರ ಮಾಡಿರೋನೋ ಆತನು ಇಲ್ಲಿಗೆ ಬಂದರೆ ಆತನ ಶಿರವು ಸಹಸ್ರ ಹೋಳಾಗಲಿ ಎಂದು ಶಾಪ ಇಟ್ಟಿರುವರು. ಆದ್ದರಿಂದ ನನ್ನಣ್ಣನು ಇಲ್ಲಿಗೆ ಬರಲಾರನು ಪ್ರಭು. ಅಲ್ಲದೆ ಪ್ರಭು, ನನ್ನ ಪತ್ನಿಯನ್ನು ಅಪಹರಿಸಿ ತನ್ನ ವಶದಲ್ಲಿಟ್ಟುಕೊಂಡಿರುವನು ಪ್ರಭು, ವಶದಲ್ಲಿಟ್ಟುಕೊಂಡಿರುವನು.
ಹಾಗಾದರೆ ಅವನು ಶಿಕ್ಷಾರ್ಹನೇ ಸರಿ. ಕರೆ ಆ ವಾಲಿಯನ್ನು, ಆತನನ್ನು ಸಂಹರಿಸಿ ಕಿಷ್ಕಿಂದ ನಗರಕ್ಕೆ ನಿನಗೆ ಪಟ್ಟಾಭಿಷೇಕವನ್ನು ಮಾಡುವನು.
ಆಗಲಿ ಪ್ರಭು, ನಿನ್ನ ಇಚ್ಛೆಯಂತೆ ಸಹಾಯಕ್ಕೆ ನಿಲ್ಲುವೆನು. ಆದರೆ ಪ್ರಭು, ನನ್ನಣ್ಣನು ಸಾಮಾನ್ಯನಲ್ಲ. ಆತನನ್ನು ಜಯಿಸಬೇಕಾದರೆ ಪ್ರಭು, ಅಲ್ಲಿ ಕಾಣುವ ಸಪ್ತ ತಾಳೆ ವೃಕ್ಷಗಳನ್ನು ಯಾರು ಒಂದೇ ಬಾಣದಿಂದ ಛೇದಿಸುವರೋ ಅವರಿಂದಲೇ ವಾಲಿ ವಧೆಯೆಂದು ಮತಂಗ ಮಹರ್ಷಿಗಳು ಶಾಪ ಇಟ್ಟಿರುವರು. ಪ್ರಭು, ನಿಮ್ಮನ್ನು ನಿಮ್ಮ ಶಕ್ತಿಯನ್ನು ಪರೀಕ್ಷಿಸುತ್ತಿದ್ದೇನೆ ಎಂದು ಭಾವಿಸಬಾರದು.
ಸುಗ್ರೀವರಾಜ, ಪರೀಕ್ಷಿತ ಮಾತ್ರಕ್ಕೆ ಪರಾಕ್ರಮಕ್ಕೆ ಬಂದ ಕುಂದಕವೇನು?
ಪ್ರಭು. ಆಂಜನೇಯ ಪ್ರಭು,
ಸುಗ್ರೀವರಾಜ, ಹೋಗು, ಆ ವಾಲಿಯನ್ನು ಯುದ್ಧಕ್ಕೆ ಕರೆ, ಆತನನ್ನು ಸಂಹರಿಸುತ್ತೇನೆ.
ಅಪ್ಪಣೆಯಾಗಲಿ ಪ್ರಭು. ಪ್ರಭು, ಸ್ವಲ್ಪ ದೂರದಲ್ಲಿ ನಿಂತು ನೋಡುತ್ತೀರಿ ಪ್ರಭು, ರಕ್ಷಿಸಬೇಕು.
ಆಗಬಹುದು.
ಆಂಜನೇಯ, ಬರಮಾಡಲೆ ವಾಲಿಯನ್ನು ಯುದ್ಧಕ್ಕೆ.
ಒಡೆಯ, ಕರೆಯಿರಿ ಕರೆಯಿರಿ ಒಡೆಯ.
ಆಂಜನೇಯ, ನೀನು ನನ್ನ ಜೊತೆ ಇರಬೇಕು.
ಒಡೆಯ ಒಡೆಯ, ಆಗಲೇ ಒಡೆಯ, ಇರುವೆನು.
ಇರುವೆ ತಾನೆ?
ಇರುವೆ ಒಡೆಯ.
ಎಲ್ಲೋ ವಾಲಿ,
ಎಲವೋ ವಾಲಿಯೇ,
ಎಲ್ಲೋ ವಾಲಿ,
ಎಲವೋ ವಾಲಿಯೇ,
ಜೀವ ಕಳ್ಳರಂತೆ ಎಲ್ಲಿ ಅಡಗಿ ಕುಳಿತಿರುವೆಯೋ?
ಎಲ್ಲಿರುವೆಯೋ?
ಭಲೆ ಭಲೆ ಆಂಜನೇಯ, ಧೈರ್ಯವಿದ್ದರೆ ಬಾರ ನನ್ನೊಡನೆ ಯುದ್ಧಕ್ಕೆ.
ಬಾರ ಬಾರೋ.
ಏ, ವಾಲಿ!
ಪ್ರಭು, ಎದುರು ಬಿಟ್ಟಾಗ ವಾಲಿ ಬರಲಾರ ಬರಲಾರ.
ಆಂಜನೇಯ,
ಏನು ಒಡೆಯ?
ವಾಲಿ ವಾಲಿ ಬಂದರೆ
ಎಲ್ಲಿ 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 ಒಡೆಯ?
ಹೋಗ್ತೇನೆ.
ಯಾವನವನು? ಏ ವಾಲಿ, ಯುದ್ಧಕ್ಕೆ ಬಾ ಎಂದು ಕೂಗಿದವನು
ನಾನು
ಸುಗ್ರೀವ. ನನ್ನಿಂದ ತಲೆ ಮರೆಸಿಕೊಂಡಿದ್ದು ಈ ದಿನ ಮೃತ್ಯುವಿನ ಸಮೀಪಕ್ಕೆ ಬಂದಂತ ನನ್ನ ಎದುರಿಗೆ ಬಂದಿರುವೆಯ ಬಾ, ನಿನ್ನನ್ನು ಯಮಪುರಿಗೆ ಕಳಿಸುತ್ತೇನೆ, ಸಿದ್ಧನಾಗು.
ನೀನು ಸಿದ್ಧನಾಗು ಆಂಜನೇಯ.
ಉಸುರು ಬಂದಿಯಾತು, ತುಳಿದು ಬಿಟ್ಟೇನು. ತಮ್ಮನೆಂಬ ಅಭಿಮಾನದಿಂದ ಬಿಟ್ಟಿರುವೆನು. ಹಾಗೂ.